ಬಿಹಾರದ Waqf Board 95% ಹಿಂದೂ ಜನಸಂಖ್ಯೆಯನ್ನ ಹೊಂದಿರುವಂತಹ ಸಂಪೂರ್ಣ ಗ್ರಾಮವನ್ನ ತನ್ನ ಆಸ್ತಿ ಅಂತ ಘೋಷಣೆ ಮಾಡಿದೆ. ಅಷ್ಟೇ ಅಲ್ಲದೆ Waqf Board ಈ ಗೋಬಿಂದಪುರ ಗ್ರಾಮಸ್ಥರು ತಮ್ಮ ಭೂಮಿ ಮತ್ತು ಮನೆಗಳನ್ನ 30 ದಿನದ ಒಳಗೆ ಖಾಲಿ ಮಾಡುವಂತೆ ಆದೇಶಿಸಿದೆ. ಈ ಗ್ರಾಮದಲ್ಲಿ ಜನರು ತಾವು ನಿರ್ಮಿಸಿದ ಮನೆಗಳಲ್ಲಿ ಹಲವಾರು ವರ್ಷಗಳಿಂದ ವಾಸಿಸ್ತಾ ಇದ್ದಾರೆ, ಜಮೀನುಗಳನ್ನ ಹೊಂದಿದ್ದಾರೆ. ಆದ್ರೆ ಇದೀಗ ಈ Waqf Board ಕಿತಾಪತಿಯಿಂದ ಜನ ಕಂಗಾಲಾಗಿದ್ದಾರೆ. ಹೀಗಾಗಿ ಇದನ್ನ ಪ್ರತಿರೋಧಿಸಿದ ಜನ ವಕ್ಫ್ನ ಈ ಆದೇಶವನ್ನ ಪ್ರಶ್ನಿಸಿ ನ್ಯಾಯಾಲಯದ ಮೊರೆ ಹೋಗಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಗ್ರಾಮದ ಜನ, ನಾವು ವಕ್ಫ್ನ ಈ ಆದೇಶದ ಬಗ್ಗೆ ಪಾಟ್ನಾ ಹೈಕೋರ್ಟ್ನ ಬಾಗಿಲನ್ನ ತಟ್ಟಿದಾಗ ವಕ್ಫ್ ಮಂಡಳಿಯು ನ್ಯಾಯಾಲಯದಲ್ಲಿ ಈ ಜಾಗ ಅವರದ್ದು ಅಂತ ಸಾಬೀತುಪಡಿಸಲಿಕ್ಕೆ ಒಂದೇ ಒಂದು ಪುರಾವೆಯನ್ನ ಪ್ರಸ್ತುತಪಡಿಸಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ಜನರು ಹೇಳಿದ್ದಾರೆ. ಇನ್ನು ಕೇಂದ್ರದಿಂದ ಇತ್ತೀಚೆಗೆ ತರಲಾದ ವಕ್ಫ್ ತಿದ್ದುಪಡಿ ಮಸೂದೆ 2024 ತೆಲಂಗಾಣ Waqf Board ಸರ್ವಾನುಮತದಿಂದ ವಿರೋಧಿಸಿ ಪ್ರಮುಖ ನಿರ್ಣಯಗಳನ್ನ ತೆಗೆದುಕೊಳ್ಳಲಾಗಿದೆ. ತಿದ್ದುಪಡಿ ಮಸೂದೆಯ ಮುಸ್ಲಿಂ ಸಮುದಾಯ ಮತ್ತು ವಕ್ಫ್ ಸಂಸ್ಥೆಗಳನ್ನ ಗುರಿಯಾಗಿಸುವ ಹಿನ್ನಡೆಯ ಹೆಜ್ಜೆ ಅಂತ ತೆಲಂಗಾಣ ರಾಜ್ಯ ವಕ್ಫ್ ಮಂಡಳಿ ಅಭಿಪ್ರಾಯಪಟ್ಟಿದೆ. ಇನ್ನು ತೆಲಂಗಾಣ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷ ಸೈಯದ್ ಅಜ್ಮತುಲ್ಲಾ ಹುಸೇನಿ ಅಧ್ಯಕ್ಷತೆಯಲ್ಲಿ ಹೈದರಾಬಾದ್ನ ಸಂಸದ ಅಸಾದುದ್ದೀನ್ ಓವೈಸಿ ಸೇರಿದಂತೆ 7 ಸದಸ್ಯರು ಭಾಗವಹಿಸಿದಂತಹ ಸಭೆಯು ವಕ್ಫ್ ಕಾಯ್ದೆಗೆ ಪ್ರಸ್ತಾವಿತ ತಿದ್ದುಪಡಿಗಳನ್ನು ತಿರಸ್ಕರಿಸಲು ಸಭೆಯಲ್ಲಿ ನಿರ್ಣಯಿಸಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ತೆಲಂಗಾಣ ರಾಜ್ಯ ವಕ್ಫ್ ಮಂಡಳಿಯು ಅಸಂವಿಧಾನಿಕ ವಕ್ಫ್ ತಿದ್ದುಪಡಿ ಮಸೂದೆ ಅಂತ ಅಂದಿದ್ದು, ಇದನ್ನು ವಿರೋಧಿಸಿದ ದೇಶದ ಮೊದಲ ವಕ್ಫ್ ಮಂಡಳಿಯಾಗಿದೆ ಅಂತ ಓವೈಸಿ ಟ್ವೀಟ್ ಮೂಲಕ ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ವಿಧೇಯಕವನ್ನ ವಿರೋಧಿಸಿ ಬೆಂಬಲ ನೀಡಿದ ಸಿಎಂ ಎ ರೇವಂತ ರೆಡ್ಡಿ ಅವರಿಗೆ ಓವೈಸಿ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಮಂಡಳಿಯು ಮುಸ್ಲಿಂ ಸಮುದಾಯ ಮತ್ತು ವಕ್ಫ್ ಸಂಸ್ಥೆಗಳನ್ನು ಗುರಿಯಾಗಿಸುವ ಹಿನ್ನಡೆಯ ಹೆಜ್ಜೆ ಅಂತ ತಿದ್ದುಪಡಿ ಮಸೂದೆಯನ್ನು ತಿರಸ್ಕರಿಸಿತು ಮತ್ತು ವಿವಾದಾತ್ಮಕ ಮಸೂದೆಯ ಮೂಲಕ ಒಡೆದು ಹಾಕುವ ಕಾರ್ಯಸೂಚಿಯನ್ನು ಖಂಡಿಸಿತು ಅಂತ ಬೋರ್ಡ್ ಪ್ರಕಟಣೆ ಮೂಲಕ ಹೇಳಿದೆ. ಇನ್ನು ಅಗತ್ಯ ದಾಖಲೆ ದತ್ತಾಂಶವನ್ನು ಪ್ರಸ್ತುತಪಡಿಸಲು ವಕ್ಫ್ ತಿದ್ದುಪಡಿ ಮಸೂದೆಗೆ ಸಂಬಂಧಿಸಿದ ಜಂಟಿ ಸಂಸದೀಯ ಸಮಿತಿಯನ್ನು ಭೇಟಿ ಮಾಡಲಿಕ್ಕೆ ಸಹ ಇಂದಿನ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಇನ್ನು BJP ಯೇತರ ಪಕ್ಷಗಳು ಆಳುವ ರಾಜ್ಯಗಳ ವಕ್ಫ್ ಬೋರ್ಡ್ಗಳ ಎಲ್ಲಾ ಅಧ್ಯಕ್ಷರು, ಸಿಇಒಗಳನ್ನ ಭೇಟಿ ಮಾಡಲಿಕ್ಕೆ ತೆಲಂಗಾಣ ವಕ್ಫ್ ಮಂಡಳಿ ನಿರ್ಧರಿಸಿದೆ.